ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ, ಜೀವ ಮತ್ತು ಬಾಲ ಅಶ್ವಿನ್ ಹೊರಗಡೆ ಕೂಗ್ತಾ ಇರೋದನ್ನು ಕೇಳಿಸ್ಕೊಂಡು ಮನೆ ಹೊರಗಡೆ ಬರ್ತಾರೆ. ಮೀಡಿಯಾದವರು ಅಶ್ವಿನ್ ಹತ್ರ, ಶಾಕಿಂಗ್ ನ್ಯೂಸ್ ಹೇಳ್ತಿದ್ದೀರಲ್ಲ ಸರ್ ನೀವು, ರಚನಾ ಅವರಿಗೂ ಜೀವ ಅವರಿಗೂ ಮದುವೆನೇ ಆಗಿಲ್ವಾ ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಮದುವೆ ಆಗಿರೋ ಥರ ಆ್ಯಕ್ಟ್ ಮಾಡ್ತಿದ್ದಾರಷ್ಟೇ ಅಂತಾನೆ ಅಶ್ವಿನ್. ಇವ್ರ ಮಾತನ್ನು ಯಾರೂ ನಂಬೇಡಿ, ಇವರು ಹೇಳ್ತಿರೋದೆಲ್ಲ ಸುಳ್ಳು ಅಂತಾಳೆ ರಚನಾ. ಬ್ಯೂಟಿ, ನೀನು ಯಾರಿಗೂ ಹೆದರಬೇಕಾಗಿಲ್ಲ, ನಿನ್ನನ್ನು ಈ ವಿಲನ್ನಿಂದ ಸೇವ್ ಮಾಡೋಕ್ಕಂತಲೇ ನಾನು ಬಂದಿರೋದು ಅಂತಾನೆ ಅಶ್ವಿನ್. ತುಂಬ ಕನ್ಫ್ಯೂಸ್ ಮಾಡ್ತಿದ್ದೀರಾ ಸರ್, ಆ ತರಹ ನಡೆದಿದ್ದಾದರೂ ಏನು ಅಂತಾರೆ ಮೀಡಿಯಾದವರು. ಆ ಥರ ಏನೂ ನಡೆದಿಲ್ಲ ಅಂತಾಳೆ ರಚನಾ. ಮೇಡಮ್, ಅವ್ರು ತುಂಬ ಇಂಟ್ರೆಸ್ಟಿಂದ ಮಾತಾಡ್ತಿದ್ದಾರೆ, ಅವ್ರ ಮಾತು ಮುಗಿದ ಮೇಲೆ ನೀವು ಮಾತಾಡಿ ಮೇಡಮ್. ಸರ್ ನೀವು ಹೇಳಿ ಅಂತಾರೆ ಮೀಡಿಯಾದವರು. ಇವತ್ತು ನನಗೂ ರಚನಾಗೂ ಮದುವೆ ಫಿಕ್ಸ್ ಆಗಿತ್ತು, ಬೆಳಿಗ್ಗೆಯಿಂದ ಅವಳು ನನ್ನ ಜೊತೆಗೆ ಇದ್ಲು ಅಂತಾನೆ ಅಶ್ವಿನ್. ಆಗ ಅಲ್ಲಿಗೆ ದೇವರಾಜ್ ಬರ್ತಾರೆ. ಕಾರಿಂದ ಇಳಿದು ಅಶ್ವಿನ್ ಹತ್ರ ಬರ್ತಾರೆ. ನಾನು ಅವಳನ್ನು ಕಿಡ್ನಾಪ್ ಮಾಡಿ ಎತ್ತಾಕೊಂಡೋಗಿದ್ದೆ, ತುಂಬಾ ನಕರ ಮಾಡಿದ್ಲು, ಬಿಡ್ತೀವ ನಾವು, ಅದಕ್ಕೆ ಇವಳು ಚಿಕ್ಕಪ್ಪನ ಹಿಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದೆ ಅಂತಾನೆ ಅಶ್ವಿನ್. ಆಗ ದೇವರಾಜ್ ಬಂದು, ಅಶ್ವಿನ್ ನಡಿ ಮೊದಲು ಇಲ್ಲಿಂದ ಅಂತಾರೆ. ಬಿಡಿ ಡ್ಯಾಡ್, ಇವ್ರು ಗೊತ್ತಲ್ಲ ನಮ್ಮಪ್ಪ ಗಾಂಧಿನಗರದಲ್ಲೇ ನಂಬರ್ ಒನ್ ಫೈನಾನ್ಸರ್ ಪ್ರೊಡ್ಯೂಸರ್ಸ್, ಇವರು ರಚನಾನ ಕಿಡ್ನಾಪ್ ಮಾಡೋಕ್ಕೆ ಸ್ಕೆಚ್ ಹಾಕಿದ್ದು, ಗನ್ ಪಾಯಿಂಟ್ನಲ್ಲಿ ಹಸೆಮಣೆ ಮೇಲೆ ಕೂರಿಸಿದ್ದೆ ಅಂತಾನೆ ಅಶ್ವಿನ್. ಲೇ ಸುಮ್ಮನಿರೋ, ಏನೇನೋ ಮಾತಾಡಬೇಡ ಅಂತಾರೆ ದೇವರಾಜ್. ಏನೇನೋ ಮಾತಾಡ್ತಿಲ್ಲ ಡ್ಯಾಡ್, ಸತ್ಯ ಹೇಳ್ತಿದ್ದೀನಿ. ಇವಳಿಗೆ ನಾನು ಇನ್ನೇನು ಬಲವಂತವಾಗಿ ತಾಳಿ ಕಟ್ಟಬೇಕು ಅಷ್ಟರಲ್ಲಿ ವೈಲೆಂಟ್ ಆಗೋದ್ಲು. ನನ್ನನ್ನು ತಳ್ಳಿ ಅಲ್ಲಿರೋ ತ್ರಿಶೂಲ ತಗೊಂಡು ನನಗೆ ಚುಚ್ಚೋಕೆ ಬಂದಳು. ಪ್ರಾಣ ಉಳಿಸ್ಕೊಂಡಿದ್ದೇ ದೊಡ್ಡ ಅಚೀವ್ಮೆಂಟ್ ಆಗಿಬಿಡ್ತು ನನಗೆ ಅಂತಾನೆ ಅಶ್ವಿನ್. ಏನು ಸರ್ ಹೇಳ್ತಿದ್ದೀರಾ, ಒಳ್ಳೆ ಸಿನಿಮಾ ಕತೆ ಹೇಳ್ದಂಗಿದೆ ಅಂತಾರೆ ಮೀಡಿಯಾದವರು. ಹೌದು, ಸಿನಿಮಾ ಕತೆ, ನನ್ನ ಮಗ ಹೀರೋ, ರಚನಾ ಹೀರೋಯಿನ್, ನಾನು ಪ್ರೊಡ್ಯೂಸರ್, ಆ ಕತೆಗೆ ಅದನ್ನೇ ಇವನು ಹೇಳ್ತಿದ್ದಾನೆ ಅಷ್ಟೇ ಅಂತಾರೆ ದೇವರಾಜ್. ನೋ ನೋ ಅಂತಾನೆ ಅಶ್ವಿನ್. ಸುಮ್ಮನಿರೋ, ಟೈಟ್ ಆಗಿಬಿಟ್ಟು ಇವನಿಂದ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅದನ್ನೆಲ್ಲ ಸೀರಿಯಸ್ ಆಗಿ ತಗೋಬೇಡಿ. ರಚನಾ ನನ್ನ ತಂಗಿ ಮಗಳು, ಅವಳನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಎಲ್ಲಾದರೂ ತಾಳಿ ಕಟ್ಸೋಕ್ಕಾಗತ್ತಾ, ನೀವೇ ಹೇಳಿ ಅಂತಾರೆ ದೇವರಾಜ್. ಡ್ಯಾಡ್ ಅಂತಾನೆ ಅಶ್ವಿನ್. ನಡಿಯೋ ನೀನು, ಬಾ ಕೂತ್ಕೋ ಅಂತ ಕಾರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ದೇವರಾಜ್. ಮೇಡಮ್, ಅಶ್ವಿನ್ ಅವರು ಯಾಕೆ ಹೀಗೆ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂತಾರೆ ಮೀಡಿಯಾದವರು. ಅವರ ಜೊತೆಗೆ ಮದುವೆ ಆಗಿಲ್ಲ ಅನ್ನೋ ಫ್ರಸ್ಟ್ರೇಷನ್ ಅಷ್ಟೇ ರಚನಾ ಅವರೇ ಅಂತ ಜೀವ ಒಳಗಡೆ ಹೋಗ್ತಾನೆ. ರಚನಾ ಬಾಲನು ಒಳಗಡೆ ಬರ್ತಾರೆ. ನಂತರ ಬಾಲ ಒಳಗಡೆ ಬಂದು, ಅಶ್ವಿನ್ ಹೇಳಿದ್ದು ನಿಜಾನಾ, ನಿನಗೂ ರಚನಾ ಅವರಿಗೂ ಮದುವೆನೇ ಆಗಲಿಲ್ವಾ, ಗಂಡ ಹೆಂಡತಿ ಥರ ನಾಟಕ ಮಾಡ್ತಿದ್ದೀರಾ ಅಂತಾನೆ ಬಾಲ. ಶಾಕ್ನಿಂದ ಜೀವ ಮತ್ತು ರಚನಾ ಬಾಲನ್ನೇ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.